ಎಲ್ಲ ಒಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಅದು ಅರವತ್ಮೂರು ಜಾತಿ ಲಂಬಾಣಿ ಸಮುದಾಯಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ. ಆ, ಹೇಳಿ ಸರ್ ಒಂದು ಸಮಸ್ಯೆ.
ಮಾನ್ಯ ಮುಖ್ಯಮಂತ್ರಿಗಳು ಈಗೇನು ಕಳೆದ ಹತ್ತೊಂಬತ್ತನೇ ತಾರೀಕಿನ ಸಚಿವ ಸಂಪುಟ ಸಭೆಯಲ್ಲಿ ಮೂರು ಭಾಗಗಳನ್ನಾಗಿ ಏನ್ ಮಾಡಿದ್ರು, ಅವ್ರು ಮಾಡಿರ್ತಕ್ಕಂಥ ನಿರ್ಧಾರನೇ ತಪ್ಪು ಅಂತ ನಾನು ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂದ್ರೆ, ಕಳೆದ ಸರ್ಕಾರದಲ್ಲಿ ಈಗ ನಮ್ಮ ಸಾರ್ ಕೂಡ ಹೇಳಿದ್ರು, ಕಳೆದ ಸರ್ಕಾರದಲ್ಲಿ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ರು. ಈಗ ಒಂದು ಸರ್ಕಾರ ಘೋಷಣೆ ಆದ ಒಂದು ಮೀಸಲಾತಿಯನ್ನ ಇವ್ರು ಹೇಗೆ ಕಡಿಮೆ ಮಾಡಕ್ಕಾಗತ್ತೆ? ಈ ರಾಜ್ಯದ ಮುಖ್ಯಮಂತ್ರಿ ಕೇವಲ ಒಂದು ಸಮುದಾಯಕ್ಕೂ ಅಥವಾ ಕರ್ನಾಟಕ ರಾಜ್ಯ ಜನತೆಗೂ ಇದನ್ನ ಅವರು ಸ್ಪಷ್ಟತೆ ಕೊಡ್ಲಿ. ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಲಕ್ಷಗಟ್ಟಲೆ ಜನ ಬಂದಿದ್ದಾರೆ. ಸೌಜನ್ಯಕ್ಕಾದ್ರೂ ಮುಖ್ಯಮಂತ್ರಿ ಬಂದು ನಿಮ್ ಸಮಸ್ಯೆಯನ್ನ ನಾನು ಏನಾದ್ರೂ ಬಗೆಹರಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ರ? ಖಂಡಿತ ಮಾಡ್ಲಿಲ್ಲ. ಅವರ ಯೋಚನೆ ಏನು? ಕೇವಲ ಒಂದು ಸಮುದಾಯದ ಪರವಾಗಿ ಕೇವಲ ಓಟ್ ಓಲೈಕೆಗಾಗಿ ಮಾಡಿರ್ತಕ್ಕಂಥ ರಾಜಕಾರಣಕ್ಕೆ ಮುಖ್ಯಮಂತ್ರಿಗಳು ಸಂಪೂರ್ಣವಾಗಿ ಅವರು ಅವರ ಪರವಾಗಿಯೇ ಇದ್ದಾರೆ. ಹಾಗಾದ್ರೆ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯ, ಅಲೆಮಾರಿ ಸಮುದಾಯ ಎಲ್ಲಿ ಹೋಗ್ಬೇಕು? ನಮ್ಮ ಕಷ್ಟಗಳು ಇವ್ರಿಗೆ ಗೊತ್ತಿಲ್ವಾ? ನಮ್ಮ ಈ ಹೊಟ್ಟೆಪಾಡಿನ ಜೀವನವನ್ನ ಇವ್ರು ನೋಡ್ತಾ ಇಲ್ವಾ? ನಮ್ಮ ಜನ ಗೋವಾ ಹೋಗ್ತಿದ್ದಾರೆ, ಕಾಫಿ ಎಸ್ಟೇಟ್ಗಳಿಗೆ ಹೋಗ್ತಿದ್ದಾರೆ. ಅಲ್ಲಿ ಹೋದಾಗ ಸಾವು ನೋವು ಆಗ್ತಾ ಇದ್ದಾವೆ. ಅಲ್ಲಿ ನಮಗೆ ಸರಿಯಾದ ರಕ್ಷಣೆ ಕೊಡ್ತಾ ಇಲ್ಲ. ಆದ್ರೆ ಸಿದ್ದರಾಮಯ್ಯನವರು ಏನ್ ಮಾಡ್ತಾ ಇದ್ದಾರೆ? ಕೇವಲ ಒಂದು ಸಮುದಾಯವನ್ನ ಇಟ್ಕೊಂಡು ರಾಜಕಾರಣವನ್ನ ಮಾಡ್ತಾ ಇದ್ದಾರೆ. ಬಂಜಾರ ಸಮುದಾಯ ಯಾವತ್ತೂ ಕಾಂಗ್ರೆಸ್ ಕೈ ಬಿಟ್ಟಿರ್ಲಿಲ್ಲ. ಆದ್ರೆ ಇನ್ನು ಮುಂದೆ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠವನ್ನ ನಾವು ಕಲಿಸಲಿದ್ದೇವೆ. ಕಾಂಗ್ರೆಸ್ ಹಟಾವ್ ತಾಂಡ ಬಚಾವ್ ಅನ್ನೋ ಒಂದು ಘೋಷಣೆ ಮುಖಾಂತರ ಮುಂಬರುವ ಚುನಾವಣೆಯಲ್ಲಿ ನಾವು ತಕ್ಕ ಉತ್ತರವನ್ನ ಕೊಡ್ತೇವೆ. ಆದ್ರೆ ಬಿಜೆಪಿ ಸರ್ಕಾರದವರಿಗೆ ಗೊತ್ತಾಗಿದೆ ಆಗ್ಲೇ, ಈ ಸಮುದಾಯ ನಾವು ಮುಟ್ಟಿದ್ರೆ ನಮ್ಗೆ ಎಂತ ಶಾಕ್ ಕೊಟ್ರು. ಕಳೆದ ಒಂದು ಚುನಾವಣೆಯಲ್ಲಿ ಆ ಸರ್ಕಾರದ ಸಚಿವರುಗಳೇ ಪತ್ರಿಕಾಗೋಷ್ಠಿ ನಡೆಸಿ ನಾವು ಸೋಲೋ ಕಾರಣನೇ ಬಂಜಾರ ಸಮುದಾಯ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನ ತಾವು ಗಮನಿಸಿದಿರಿ. ಇಂಥ ಎಲ್ಲ ಬೆಳವಣಿಗೆ ಆದ್ರೂ ಕೂಡ ಹಾವಿನ ಕೈ ಹಾಕಿರ್ತಕ್ಕಂಥ ಸಿದ್ದರಾಮಯ್ಯನವರು, ಜೇನುಮುಡಿ ಕೈ ಹಾಕಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸಮುದಾಯ ಎಂದಿಗೂ ಕ್ಷಮಿಸಲ್ಲ. ನಮ್ಮ ಸೇವಾಲಾಲರ ಶಾಪ ಅವರಿಗೆ ತಟ್ಟೆ ತಟ್ಟತ್ತೆ. ನಮ್ಮ ಸಮುದಾಯ ಕ್ಷಮಿಸೋದೇ ಇಲ್ಲ. ಈ ಸಿದ್ದರಾಮಯ್ಯನವ್ರನ್ನ ನಾನು ನಾಗಮೋಹನ್ ದಾಸ್ ವರದಿಯನ್ನ ಸಂಪೂರ್ಣವಾಗಿ ಧಿಕ್ಕರಿಸ್ತಾ ಇದ್ದೇನೆ, ಖಂಡಿಸ್ತಾ ಇದ್ದೇನೆ. ಯಾಕೆ ಅಂದ್ರೆ ನಮ್ಮ ಜನ ತಾಂಡ ನಿಗಮದಿಂದ ಒಂದು ಸಣ್ಣ ಒಂದು ಸರ್ವೆ ನಡೆಸಿದಾಗ ಮೂರ್ ಸಾವಿರದ ಮುನ್ನೂರು ತಾಂಡಗಳಲ್ಲಿ ನಾವು ಮೂವತ್ತೈದು ಲಕ್ಷದಿಂದ ಮೂವತ್ತೆಂಟು ಲಕ್ಷ ಜನ ಇದ್ದೇವೆ ಅಂತ ಹೇಳಿ ಒಂದು ನಮಗೆ ಸರ್ವೆ ರಿಪೋರ್ಟ್ ಬಂದಿದೆ. ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ವರದಿಯಲ್ಲಿ ಹದಿನಾರು ಲಕ್ಷದ ಇನ್ನೂರ ಎಂಬತ್ತೆರಡು ಓಟ್ಗಳನ್ನ, ಹದಿನಾರು ಲಕ್ಷದ ಇಪ್ಪತ್ತು ಸಾವಿರದ ಇನ್ನೂರ ಎಂಬತ್ತೆರಡು ಓಟ್ಗಳಂತೆ ಕನ್ಸಿಡರ್ ಮಾಡಿದ್ದಾರೆ.
ಅರ್ಧಕ್ಕರ್ಧ ಜನ ಇಲ್ಲ. ನಮ್ಮ ಜನ ಈ ಸಮಯದಲ್ಲಿ ಗೋವಾ ಹೋಗಿರ್ತಾರೆ, ಕಬ್ಬು ಕಟಾವೆಲ್ಲ ಹೋಗಿರ್ತಾರೆ. ಆದ್ರೆ ಈ ಜನ ಯಾಕೆ ಯಾಕೆ ಸಿದ್ದರಾಮಯ್ಯ ಅವರು ಕನ್ಸಿಡರ್ ಮಾಡ್ಕೋಬಾರ್ದು? ಈ ಟೈಮಲ್ಲಿ ನಾವು ಸರ್ವೆ ನಡೆಸಿದ್ರೆ ಈ ಜನಕ್ಕೆ ಸರಿಯಾದ ಮಾಹಿತಿ ಸಿಗಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಯಾಕೆ ಇದನ್ನ ಆ, ತಡೆ ಮಾಡಲಿಲ್ಲ? ಇವೆಲ್ಲ ನೋಡ್ರಿ, ಇದೊಂದು ದೊಡ್ಡ ಹುನ್ನಾರ. ನಮ್ಮ ಬಂಜಾರ, ಬೋವಿ, ಕೊರಚ, ಕೊರಮ ಮಕ್ಕಳ ಭವಿಷ್ಯವನ್ನ ಇವರು ಕಲ್ಲಾಕಿದ್ದಾರೆ. ಈ ಸಮುದಾಯ ಎಂದಿಗೂ ಕ್ಷಮಿಸೋದಿಲ್ಲ. ನಾವು ಖಂಡಿಸ್ತಾ ಇದ್ದೇವೆ. ಸಾರ್ವತ್ರಿಕ ಚುನಾವಣೆಯಲ್ಲಿ ಈ ಸಮುದಾಯದ ತಾಕತ್ತನ್ನು ನಾವು ತೋರಿಸ್ತೇವೆ. ಇವತ್ತು ಲಕ್ಷಗಟ್ಟಲೆ ಜನ ಬಂದಿದ್ದೀವಿ ಸ್ವಾಮಿ. ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿಸ್ತಿರ್ತಾವು. ಇಲ್ಲಿ ನೋಡ್ರಿ, ಪೊಲೀಸರನ್ನ ಚೂ ಬಿಡ್ತಿರ್ತಾವು. ಮುತ್ತಿಗೆ ಹಾಕಕ ನಾವು ಸೌ- ವಿಧಾನಸೌಧ ಮುತ್ತಿಗೆ ನಿಮ್ದ? ನೀವು ಕೇವಲ ಕೆ- ಕೆಲವು ಸಮುದಾಯದಿಂದ ಮುಖ್ಯಮಂತ್ರಿ ಆಗಿದ್ದೀರಾ? ನಮ್ಮ ಸಮುದಾಯದ ಓಟ್ಗಳು ನಿಮಗೆ ಬಿದ್ದಿಲ್ವಾ? ಬೇರೆ ಮುಖ್ಯಮಂತ್ರಿಗೆ ತಮ್ಮನ್ನ ನಾವು ಆಗ್ರಹ ಮಾಡ್ತಾ ಇದ್ದೇನೆ, ಈ ಈ ವರದಿಯನ್ನ ತಾವುಗಳು ಇಲ್ಲಿಗೆ ಕೈಬಿಟ್ಟು ಸಮುದಾಯಗಳಿಗೆ ಸೂಕ್ತ ನ್ಯಾಯವನ್ನ ಕೊಡಬೇಕು. ಕೊಟ್ಟಿಲ್ಲ ಅಂದ್ರೆ ತಾವುಗಳು ಬರೆದಿಟ್ಕೊಳ್ಳಿ, ಇನ್ನು ಕೆಲವೇ ದಿನಗಳಲ್ಲಿ ಇವತ್ತಿನ ಹೋರಾಟದ ತಯಾರಿಗಳ ರೂಪುರೇಷೆಗಳನ್ನ ಇವತ್ತು ಏನ್ ನೋಡಿದಿರಿ, ಮುಂದೆ ಇನ್ನು ಸ್ವಲ್ಪ ದಿನದಲ್ಲಿ ನಾವು ಮನೆ ಮನೆಯಿಂದ ಬರ್ತೇವೆ. ತಾಂಡಕ್ಕೆ ಜನ ಅಂತ ಬಂದಿದ್ವಿ. ಇವತ್ತು ನಮ್ಮ ಸಂಖ್ಯೆ ತಮಗ್ ಗೊತ್ತಾಗಿದೆ. ತಾವು ಏನಾದ್ರೂ ನಿದ್ದೆ ಮಾಡ್ತಾ ಇದ್ರೆ ದಯವಿಟ್ಟು ನಿದ್ದೆಯಿಂದ ಏಳ್ಬೇಕು. ನೀವು ಕೊಡ್ತಾ ಇರ್ತಕ್ಕಂಥ ಭಾಗ್ಯಗಳು ನಮ್ಮ ಊರಲ್ಲಿ ಕೆಲ್ಸಕ್ಕೆ ಬರ್ತಾ ಇಲ್ಲ. ಬಸ್ಸಲ್ಲಿ ಗಲಾಟೆ ಆಗ್ತಾ ಇದಾವೆ. ನಮಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ. ಅದು ಯಾರಿಗೆ ಹೇಳೋಣ? ನಾಲ್ಕೈದು ತಿಂಗಳಾಯ್ತು. ಯಾರಿಗೆ ಹೇಳೋಣ? ತಾವು ಹೇಳ್ತಾ ಇದ್ದೀವಿ, ಶಕ್ತಿ ಯೋಜನೆ ಬರ್ರಿ, ಗಲಾಟೆ ನೋಡ್ರಿ ಬಸ್ಸಲ್ಲಿ. ಮ- ಹೇಳಿ ಹೇಳಿ ಸರ್.
ಸರ್, ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ದಿರ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆಯೋ ಬಡವರಿಗೋಸ್ಕರನೇ ತೊಂಬತ್ತಾರು ಸಾವಿರ ಕೋಟಿ ಮೀಸಲಿಟ್ಟಿದ್ದಾರೆ, ನಿಮ್ಗೋಸ್ಕರನೇ ಮೀಸಲಿಟ್ಟಿದ್ದಾರೆ ಅಂತ ಗಟ್ಟಿ ಧ್ವನಿಯಲ್ಲಿ ಹೇಳ್ತಾರಲ್ಲ ಸರ್.
ಸರ್, ನಾನು ಒಂದು ಹೇಳಿ ಬಯಸ್ತಾರೆ, ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಭಾಗ್ಯಗಳ ಸರ್ದಾರ ಅಂತ ಹೇಳ್ಕೊಳ್ತಾರೆ. ಸಿದ್ದರಾಮಯ್ಯನವರಿಗೆ ಗೃಹಲಕ್ಷ್ಮಿ ಹಣ ಕೊಡಕ್ ಆಗ್ದಲೆ S C P T S P fund ನಮ್ದು ಹನ್ನೊಂದು ಸಾವಿರ ಕೋಟಿ ತಗೊಂಡಿದ್ದಾರೆ. ಇದನ್ನ ಯಾರಿಗೆ ಕೇಳೋಣ ಸ್ವಾಮಿ? ನಾವ್ ಯಾರಿಗೆ ಕೇಳೋಣ? S C P T S P fund ಹನ್ನೊಂದು ಸಾವಿರ ಕೋಟಿ ತಗೊಂಡ್ರು. ಯಾರ್ದದು? ದಲಿತರ ದುಡ್ಡಲ್ವಾ? ಎಸ್ ಸಿ ಎಸ್ ಟಿ ದುಡ್ಡಲ್ವಾ? ನಲವತ್ತು ಸಾವಿರ ಕೋಟಿ ಇರ್ತಕ್ಕಂಥ ದುಡ್ಡನ್ನ ಇವರು ಹೇಗೆ ಅವ್ರ ಸ್ವಂತ ಬಳಸ್ಕೊತಾರೆ? ಇದು ಅಭಿವೃದ್ಧಿಗೆ ಅಂತ ಇಟ್ಟಿರೋದಲ್ವಾ? ನಮ್ಮ ಯುವಕರು ನೋಡ್ರಿ, ತಾಂಡ ನಿಗಮ ಅಂತ ಮಾಡಿದ್ದಾರೆ. ತಾಂಡ ನಿಗಮದಲ್ಲಿ ಅತ್ಯಂತ ಭ್ರಷ್ಟಾಚಾರ ನಡೀತಾ ಇದೆ. ನನ್ನ ಹತ್ರ ದಾಖಲೆ ಇದೆ, ನಾನು ಕೊಡಕ್ ರೆಡಿ ಇದ್ದೀನಿ. ಅಧಿಕಾರಿಗಳು ಭ್ರಷ್ಟರು ಆಗ್ಬಿಟ್ಟಿದ್ದಾರೆ. ಫೋನ್ ಪೇ ಮುಖಾಂತರ ಅಮೌಂಟ್ ಇಸ್ಕೊಳ್ತಾರೆ ಸ್ವಾಮಿ, ಕ್ಯಾಶ್ ಇಸ್ಕೊಳ್ತಾರೆ ಸ್ವಾಮಿ. ನಾನು ಕೂಡ ಕೊಟ್ಟಿದ್ದೀನಿ. ತಾವು ಏನಾದ್ರು ತಾಂಡ ನಿಗಮದ ಅಧಿಕಾರಿಗಳು ತಾವೇನಾದ್ರೂ ದಾಖಲೆ ಕೇಳಕ್ ಬಯಸಿದ್ರೆ ನಾನು ಖಂಡಿತವಾಗಿ ದಾಖಲೆ ಕೊಡ್ತೀನಿ. ಈ S C P T S P fund ಯಾರಪ್ಪನ ದುಡ್ಡಲ್ಲ ಸ್ವಾಮಿ.
ಸರ್, ಈಗ ಸರ್, ಈಗ ಐದು ಪರ್ಸೆಂಟ್ ಇಂದ ಏಳು ಪರ್ಸೆಂಟ್ ಮೀಸಲಾತಿ ಕೇಳ್ತಾ ಇದ್ದಾರೆ ಸರ್. ನಾವೇನ್ ಹೇಳೋದಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದು ಜಾರಿಗೆ ತರಬೇಕು. ಈ ಒಂದು ಸಮಸ್ಯೆನ ರಾಜ್ಯಪಾಲರ ಅಂಗೀಕಾರ ಏನ್ ಅತಿ ಶೀಘ್ರದಲ್ಲಿ ಸಮಸ್ಯೆ ಬಗೆಹರಿಬೋದಾ?
ಖಂಡಿತ ಖಂಡಿತ ಬಗೆಹರುತ್ತೆ. ನೋಡಿ, ನಾವು ರಾಜ್ಯಪಾಲರ ಅಂಗಳಕ್ಕೆ ಹೋದ್ರೆ ಈ ಸಮಸ್ಯೆ ಖಂಡಿತ ಬಗೆಹರುತ್ತೆ. ಆದ್ರೆ ಇದ್ರ ನಾನು ಕ್ಲಾರಿಫಿಕೇಶನ್ ಯಾಕೆ ಕೊಡ್ತಾ ಇದ್ದೀನಿ, ಸಚಿವ ಸಂಪುಟದಲ್ಲಿ ಈ ತೀರ್ಮಾನವನ್ನು ತಗೊಂಡಿರೋದು, ರಾಜ್ಯಪಾಲರ ಗಮನದಲ್ಲಿ ತಗೊಂಡಿಲ್ಲ ಇದು. ಹಾಗಾಗಿ ನಮ್ಮ ಒತ್ತಾಯ ಏನ್ ಗೊತ್ತಾ, ಇದರಲ್ಲಿ ಅವೈಜ್ಞಾನಿಕವಾದ ಕೆಲ ಪದಗಳನ್ನು ಬಳಕೆ ಮಾಡಿದ್ದಾರೆ, ಅಸಂವಿಧಾನಿಕ ಪದಗಳನ್ನು ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂತ ಹಾಕಿದ್ದಾರೆ. ಯಾರು ಸ್ವಾಮಿ ಸ್ಪೃಶ್ಯರು ಯಾರು, ಅಸ್ಪೃಶ್ಯರು ಯಾರು? ತಾವು ನಮ್ಮ ಮನೆಗೆ ಬಂದು ನೋಡಿದಿರಾ? ನನ್ನ ಮನೆ ನೋಡಿದ್ರೆ ಸ್ವಾಮಿ, ಜನತಾ ಮನೆ ಇದೆ. ನಾನು ಯಾವ ಯಾವ ಮನೆಯಲ್ಲಿ ಮಲಗ್ತೀನಿ ನೀವು ನೋಡಿದಿರಾ? ನಮ್ಮ ಜನಗಳೇ ಬಂದು ನೀವು ತಾಂಡ ಹಾಡು ಹಟ್ಟಿಗಳಿಗೆ ಬನ್ನಿ, ನಮ್ಮ ಜನಗಳ ಕಷ್ಟ ನಿಮಗೆ ಗೊತ್ತಾಗುತ್ತೆ. ಮುಖ್ಯಮಂತ್ರಿಗಳು ತಾವುಗಳು ದಯವಿಟ್ಟು, ನಾನು ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ, ನಿದ್ದೆಯಿಂದ ಹೊರಬಂದು ತಾಂಡ ಹಾಡು ಹಟ್ಟಿಗಳಿಗೆ ಬಂದು ಒಂದ್ಸರಿ ಭೇಟಿಯಾಗಿ ನಿಮಗೆ ಗೊತ್ತಾಗುತ್ತೆ. ಶಿವಕುಮಾರ್, ಜೈ ಭೀಮ್.